ಕಲಬುರಗಿ ಜಿಲ್ಲೆ ಕಾಳಗಿ ಪಟ್ಟಣ, ಕಾಳಗಿ ತಾಲೂಕಿನ ಕಾಳಗಿ ಪಟ್ಟಣದಲ್ಲಿದ್ದೀನಿ. ಈ ಪಟ್ಟಣ ಒಂದು ಅದ್ಭುತವಾದಂತ ರೋಮಾಂಚಕವಾದಂತ ಐತಿಹಾಸಿಕ ಮತ್ತು ಪೌರಾಣಿಕ ಎರಡನ್ನೂ ಒಳಗೊಂಡಂತ ಅತ್ಯಪರೂಪದ ಪಟ್ಟಣ, ನಮ್ಮ ಕರ್ನಾಟಕದ ಅತ್ಯಪರೂಪದ ಐತಿಹಾಸಿಕ ಮತ್ತು ಪೌರಾಣಿಕ ತಾಣ. ಈ ಕಾಳಗಿಗೆ ಸಂಬಂಧಪಟ್ಟಂತೆ ಒಂದು ಅದ್ಭುತವಾದಂತ ಪುಸ್ತಕ ಇದೆ, ಕಾಳಗಿ ಇತಿಹಾಸ ಮತ್ತು ಸಂಸ್ಕೃತಿ. ಶ್ರೀಮತಿ ಹನುಮಾಕ್ಷಿ ಗೋಗಿ ಅವರು ಬರೆದಿದ್ದಾರೆ. ಈ ಪುಸ್ತಕ ನೀವು ಓದ್ಲಿಲ್ಲ ಅಂದ್ರೆ ನೀವು ಲೈಫಲ್ಲಿ ಹ್ಮ್ ಅಂತ ಅದ್ಭುತವಾದಂತ ಪುಸ್ತಕ. ಈ ಕಲ್ಯಾಣ ಕರ್ನಾಟಕದಲ್ಲಿರೋ ದೇವಸ್ಥಾನಗಳ ವೈಭವ ಹೇಗಿತ್ತು ಅಂತ ಒಂದು ಝಲಕ್ ಈ ಪುಸ್ತಕದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಕಾಳಗಿಯಲ್ಲಿ ಇಷ್ಟು ಅದ್ಭುತವಾದಂತ ದೇವಸ್ಥಾನಗಳಿರ್ಬೇಕಾದ್ರೆ ಇಡೀ ಕಲ್ಯಾಣ ಕರ್ನಾಟಕ ಎಷ್ಟು ವೈಭವದಿಂದ ಮೆರೆದಿತ್ತು. ಒಂದು ಸಾವಿರ ವರ್ಷಗಳ ಕೆಳಗೆ ಇಡೀ ಕಲ್ಯಾಣ ಕರ್ನಾಟಕ ಭಾರತಾದ್ಯಂತ ಇದ್ದಂತ ಎಲ್ಲ ಪಟ್ಟಣಗಳಿಗಿಂತ ಮೇರು ಪಟ್ಟಣವಾಗಿತ್ತು ಕಲ್ಯಾಣ ಕರ್ನಾಟಕ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಯಾಕೆ ನಾ ಈ ಮಾತು ಹೇಳ್ತೀನಿ ಅಂತಂದ್ರೆ, ಇದರಲ್ಲಿ ಲೇಖಕರು ಏನ್ ಬರೀತಾರೆ ಒಂದೇ ನಿಮಿಷ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಊರಿನಲ್ಲಿ ಹೆಚ್ಚಿನ ದೇವಾಲಯಗಳು, ಸ್ಮಾರಕಗಳು, ಶಿಲ್ಪಕಲೆಗಳು ಊರಾಚೆಯ ಹೊಳೆಯ ಇಕ್ಕೆಲದಲ್ಲಿವೆ. ಇಲ್ಲಿ ಪಕ್ಕದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ರೌದ್ರಾವತಿ ನದಿ. ನಿಮ್ ಜೀವನದಲ್ಲೇ ಹೆಸರು ಕೇಳಿಲ್ಲ ರೌದ್ರಾವತಿ ಅಂತ ನದಿ ಹೆಸರು. ನೀವು ಯಾರ್ಯಾರು ಕೇಳಿದೀರಾ ಇಲ್ಲಿ ಕಾಮೆಂಟ್ ಹಾಕಿ. ನೀವು ಕೇಳಿಲ್ಲ. ರೌದ್ರಾವತಿ ಅಂತ ನದಿಯೂ ನಮ್ಮ ಕರ್ನಾಟಕದಲ್ಲಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಎಂದಿಗೂ ಬತ್ತದ ನದಿ, I repeat, ಎಂದಿಗೂ ಬತ್ತದ ನದಿ. ಇಡೀ ಕಲ್ಯಾಣ ಕರ್ನಾಟಕದ ಭಾಗವೆಲ್ಲ, ಕರ್ನಾಟಕದ ಭಾಗವೆಲ್ಲ ಉಗ್ರ ಬರಗಾಲಕ್ಕೆ ಒಳಗಾಗಿದ್ದಂಥ ಸಂದರ್ಭದಲ್ಲಿ, ಉಗ್ರವಾದಂಥ ಬರಗಾಲ ಬಂದು ಜನ ಜಾನುವಾರುಗಳು ಹಾಹಾಕಾರ ಮಾಡ್ತಿದ್ದಂಥ ಸಂದರ್ಭದಲ್ಲಿಯೂ ರೌದ್ರಾವತಿ ನದಿ ತುಂಬಿ ಹರಿತಾ ಇತ್ತು ಅನ್ನೋದನ್ನ ನೀವು ನಂಬಲೇಬೇಕಾಗುತ್ತೆ. ನಿಜ ರೀ, ರೌದ್ರಾವತಿ ನದಿ ಎಂದಿಗೂ ಬತ್ತದ ನದಿ ಅಂತ ಫೇಮಸ್ ಇಲ್ಲಿ. ಅದು ಕಲ್ಯಾಣ ಕರ್ನಾಟಕದ ಈ ಕಲಬುರಗಿ ಜಿಲ್ಲೆ ಕಾಳಗಿನಲ್ಲಿದೆ. ಸೊ ಊರಿನಲ್ಲಿ ಹೆಚ್ಚಿನ ದೇವಾಲಯಗಳು ಹೊಳೆಯ ಇಕ್ಕೆಲಗಳಲ್ಲಿವೆ. ಊರ ಮಧ್ಯೆ ಮೂರು ಐತಿಹಾಸಿಕ ದೇವಾಲಯಗಳಿವೆ. ಆಯ್ತಾ? ಕಾಳಗಿಯ ಬೀದಿ ಬೀದಿಗಳಲ್ಲಿ ಐತಿಹಾಸಿಕ ಕುರುಹುಗಳಿವೆ. ಕಾಳಗಿಯ ಬೀದಿ ಬೀದಿಗಳಲ್ಲಿ ಐತಿಹಾಸಿಕ ಕುರುಹುಗಳಿವೆ. ಗೋಡೆ ಗೋಡೆಗಳಲ್ಲಿ ಅಳಿದುಳಿದ ಅವಶೇಷಗಳಿವೆ. ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ, ದಂಗಾಗ್ಬಿಡ್ತೀರಾ ನೀವು. ಗೋಡೆ ಗೋಡೆಗಳಲ್ಲಿ ಅಳಿದುಳಿದ ಅವಶೇಷಗಳಿವೆ. ಇಡೀ ಕಾಳಗಿಯೇ ಐತಿಹಾಸಿಕ ಪುರವಾಗಿದೆ. ಅರ್ಥ ಆಯ್ತೇನ್ರಿ? ಇಡೀ ಕಾಳಗಿಯೇ ಒಂದು ಐತಿಹಾಸಿಕ ಪುರ. ಆಯ್ತಾ? ಪ್ರಸಿದ್ಧ ದೇವಾಲಯಗಳು, ಪುಷ್ಕರಣಿಗಳು, ಸ್ಮಾರಕಗಳು ರೌದ್ರಾವತಿ ಹೊಳೆ ಐತಿಹಾಸಿಕ ಕಾಳ ಕಾಳಗಿಯಲ್ಲಿ ಬರ್ತವೆ. ಇಲ್ಲಿ ಇತಿಹಾಸವಿದೆ, ಪುರಾಣಗಳಿದೆ, ಶಿಲ್ಪಕಲೆ ಇದೆ, ಶಾಸನಗಳಿವೆ, ಶಿಲಾಶಾಸನಗಳಿವೆ, ಶಿಲಾ ಬಾಲಿಕೆಯರು ಇದ್ದಾರೆ. ಅದ್ಭುತವಾದಂಥ ಕಾಳಗಿ ನೀವು ನೋಡಿಲ್ಲ ಅಂದ್ರೆ, ಕಾಳಗಿನ ನೀವು ಬಂದು ನೋಡಿಲ್ಲ ಅಂದ್ರೆ ನಿಮ್ ಲೈಫೇ ವೇಸ್ಟ್ ನಾನು ಹೇಳ್ತೀನಿ. ಮೊದಲು ಬಂದು ಕಾಳಗಿಯ ಈ ಕಾ ಕಾಳೇಶ್ವರ ದೇವಸ್ಥಾನವನ್ನ ನೀವು ನೋಡ್ಲೇಬೇಕು. ಇಲ್ಲಿನ ಸೌಂದರ್ಯಕ್ಕೆ, ಇತಿಹಾಸಕ್ಕೆ, ಪುರಾಣಕ್ಕೆ ನೀವು ಬೆರಗಾಗುವುದು ಖಚಿತ. ಭಕ್ತಿಯಲ್ಲಿ ಮಿಂದು ಮುಳುಗೋಗ್ತೀರ ನೀವು. ಅಂತ ಅದ್ಭುತವಾದಂಥ ಈಶ್ವರರನ್ನ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೊಂದು ಬಹಳ ಇಂಪಾರ್ಟೆಂಟ್ ವಿಚಾರ, ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಸಿಗದ ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದೇ ಸೂರಿನಡಿ ಇಲ್ಲಿ ಸಿಗ್ತವೆ. ಇಡೀ ಕರ್ನಾಟಕದಲ್ಲಿ ಇವತ್ತು ನೀವು ಎಲ್ಲಾರು ಆ ಕಡೆ ಬೆಂಗಳೂರು ಆ ಕಡೆ ಎಲ್ಲಾರು ನೋಡಿರ್ಬೋದು ಇವತ್ತಿನ ದೇವಸ್ಥಾನಗಳಲ್ಲಿ. ಆದರೆ ಒಂದು ಸಾವಿರ ವರ್ಷಗಳಷ್ಟು ಹಿಂದೆ ಒಂದೇ ಸೂರಿನಡಿ ಜ್ಯೋತಿರ್ಲಿಂಗ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಸ್ಥಾಪನೆ ಮಾಡಿದಂತ ಕೀರ್ತಿ ಬಾಣರಸರಿಗೆ, ಕಲ್ಯಾಣದ ಚಾಲುಕ್ಯರಿಗೆ ಸಲ್ಲುತ್ತದೆ.
ಎಂತ ಅದ್ಭುತ ಅಲ್ವೇನ್ರಿ? ಬನ್ನಿ, ಅವೆಲ್ಲ ಒಂದೊಂದಾಗಿ ನಿಮ್ಗೆ ಬಹಳ ವಿಶದವಾಗಿ ವಿರಾಮವಾಗಿ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇರ್ತಕ್ಕಂಥದ್ದು ರೌದ್ರಾವತಿ ನದಿ. ಇದನ್ನೇ ನಾನು ಹೇಳಿದ್ದು, ಎಂದಿಗೂ ಬತ್ತದ ನದಿ ರೌದ್ರಾವತಿ. ನೋಡಿ, ನಿನ್ನೆ ಬಂದಂತ ಒಂದು ಮಳೆಗೆ ನದಿಯ ಬಣ್ಣವೇ ಚೇಂಜ್ ಆಗೋಗಿದೆ ಅಂತಂದ್ರೆ ನೀವು ರೌದ್ರಾವತಿ ನದಿಯ ಒಂದು ವಿಸ್ತಾರವನ್ನ ನೀವು ಅನುಭವಿಸಬಹುದು. ಎಂದಿಗೂ ಬತ್ತದ ನದಿ ರೌದ್ರಾವತಿ ನದಿ. ಈಗ ನೀವು ನೋಡ್ತಾ ಇದ್ದೀರಾ ನೋಡ್ರಿ, mid summer, end of April, mid summer, ನಿಗಿ ನಿಗಿ ಕೆಂಡದಂತೆ ಬಡಿಯುವ ಬಿಸಿಲಿನಲ್ಲಿ ರೌದ್ರಾವತಿ ನದಿ ಹೇಗೆ ತುಂಬಿ ಹರಿತಾ ಇದೆ ಅನ್ನತಕ್ಕಂಥದ್ದನ್ನ ನೀವು ನೋಡಿ. ಮಳೆ ನೀರು ಬರಲಾಗಿ ಊ ಇದು ನದಿಯ ಇದು ಕೆಂಪಾಗೋಗಿದೆ. ಇನ್ನು ನಮ್ಮ ಕಡೆ ಮಳೆನೇ ಎಲ್ಲೂ ಮಳೆನೇ ಶುರು ಆಗಿಲ್ಲದೆ ಇರೋ ಕಾಲದಲ್ಲಿ ಬಿದ್ದ ಒಂದೇ ಒಂದು ಮಳೆಗೆ ಇಡೀ ರೌದ್ರಾವತಿ ನೀರಿನಲ್ಲಿ ನದಿಯಲ್ಲಿ ನೀರು ತುಂಬಿ ನಿಂತಿದೆ. ಮತ್ತು ದಕ್ಷಿಣ ಭಾರತದಲ್ಲಿ ನೀವು ಎಲ್ಲಿಯೂ ಕಾಣಲಾಗದಂತ ನೀರಿನ ಬುಗ್ಗೆ ಇದು. ಎಂದಿಗೂ ಬತ್ತದ ನೀರಿನ ಬುಗ್ಗೆ, ಒಳಗಡೆಯಿಂದ ನೀರು ಉಕ್ತಾ ಇರುತ್ತೆ. ಇದು ಮೊನ್ನೆ ಇದು ಅಷ್ಟೇ, ನಿನ್ನೆ ಮಳೆ ಬರಲಾಗಿ ನೀರು ನಿಮ್ಗೆ ಕಲರ್ ಕಾಣದೇ ಇರ್ಬೋದು. ಅತ್ಯಂತ ಪರಿಶುದ್ಧವಾದ very transparent, very clear water. ಕೆಳಗಡೆ ನೀವು ಒಂದು ಕಾಯಿನ ಹಾಕಿದ್ರು ಕಾಣುತ್ತೆ, ಅಂಥ ನೀರಿದು ಅಂತ ಸ್ಥಳೀಯರು ಹೇಳ್ತಾರೆ. ಸೊ ಹಾಗಾಗಿ ಇದು ಮೊನ್ನೆ ಮಳೆಗೆ ನೀರು ಸ್ವಲ್ಪ ಬಗ್ಗಡವಾಗಿ ಕಾಣ್ತಾ ಇದೆ. ಇದು ನೀರಿನ ಬುಗ್ಗೆಗಳು. ಇಡೀ ದಕ್ಷಿಣ ಭಾರತದಲ್ಲಿ ನಿಮ್ಗೆ ಎಲ್ಲಿಯೂ ಕಾಣಸಿಗದ ನೀರಿನ ಬುಗ್ಗೆಗಳನ್ನ ನೀವಿಲ್ಲಿ ನೋಡ್ಬೋದು ರೀ ಕಾಳಗಿಯಲ್ಲಿ. ನೋಡ್ರಿ, ಎಂತೆಂಥ ಅಪರೂಪದ ಘಟನೆಗಳಿಗೆ ಈ ಕಾಳಗಿ ಅನ್ನುವಂಥ ಒಂದು ಪಟ್ಟಣ ಸಾಕ್ಷಿಯಾಗಿದೆ. ಅರ್ಥ ಆಯ್ತಾ? ಎಂಥ ಅಪರೂಪದ ಘಟನೆ ಎದುರುಗಡೆ ನೀವು ನೋಡ್ತಾ ಇರ್ತಕ್ಕಂಥದ್ದು ಕಲ್ಯಾಣ ಚಾಲುಕ್ಯರಸರ ಕಾಲದಲ್ಲಿ ಬಾಣರಸರು, ಅವರ ಮಹಾಮಂಡಲೇಶ್ವರರಾಗಿದ್ದಂಥ ಬಾಣರಸರು ಕಟ್ಟಿದಂತ ಅಭೂತಪೂರ್ವವಾದಂತ ಕಾಳೇಶ್ವರನ ದೇವಸ್ಥಾನ. ಈ ದೇವಸ್ಥಾನದ ಮಹಿಮೆಯನ್ನ ನಿಮ್ಗೆ ಹೇಳಕ್ಕೆ ನನ್ಗೆ ಒಂದಿನ ಬೇಕು. ನೋಡೋಣ, ನನ್ನ ಶಕ್ತಿ ದೇವ್ರು ಎಷ್ಟು ಹೇಳಿಸ್ತಾನೆ ಎಷ್ಟು ಹೇಳ್ತೀನಿ. ಬನ್ನಿ, ಇವಾಗ ನಾವೀಗ ದೇವಸ್ಥಾನವನ್ನು ನೋಡುವ. ಹ್ಮ್ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ರೆ ಅತ್ಯಂತ ಪುರಾತನವಾದಂತ, ಐತಿಹಾಸಿಕವಾದಂತ, ಪೌರಾಣಿಕವಾದಂತ ಪೌರಾಣಿಕವಾದಂತ ಅಂತ ಯಾಕೆ ಧರ್ಮಿ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಕಾಳೇಶ್ವರ, ನೀಲಕಂಠ ಕಾಳೇಶ್ವರ, ಈ ನೀಲಕಂಠ ಈ ಈಶ್ವರನ್ಗೆ ಈಶ್ವರನ್ಗೆ ಏನ್ರಿ ಸಹಸ್ರನಾಮ, ಅವನಿಗೆ ಲಕ್ಷನಾಮ, ಯಾವ ಹೆಸರಿನ ಕರೆದ್ರು ಕೊನೆಗೆ ಅವನಿಗೆ ಈಶ್ವರನ್ಗೆ ಹೋಗಿ ಸೇರೋದು. ನನ್ನ ಹೆಸರು, ನಿಮ್ಮ ಹೆಸರು, ಅಕ್ಕಪಕ್ಕದಲ್ಲಿರೋ ಎಲ್ಲ ಹೆಸರು ಈಶ್ವರನ ಹೆಸರು. ಇದನ್ನು ಮಾತ್ರ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ನೀಲಕಂಠ ಕಾಳೇಶ್ವರ, ಈ ಕಾಳೇಶ್ವರ ಅವನು ಕಾಳಾಸುರ ಅನ್ನುವಂಥ ಒಬ್ಬ ರಾಕ್ಷಸ, ಕಾಳಾಸುರ ಅನ್ನುವಂಥ ಒಬ್ಬ ಅಸುರ ರಾಮಾಯಣ ಕಾಲದಲ್ಲಿ ಈಶ್ವರನನ್ನ ಒಲಿಸಿಕೊಂಡ ಫಲವಾಗಿ ಇವನು ಕಾಳೇಶ್ವರನಾದ. ಆಯ್ತಾ? ಅದ್ರದ್ದು ಡೀಟೇಲ್ ನಾನು ಇಲ್ಲಿ ಸ್ಥಳೀಯರ ಕೈಯಲ್ಲಿ ನಾನು ಹೇಳಿಸ್ತೀನಿ ಪುರಾಣ ಪುರಾಣದ ಕಥೆಗಳನ್ನ. ಆದ್ರೆ ಈಗ ನಾನು ಐತಿಹಾಸಿಕವಾಗಿ ಈ ದೇವಸ್ಥಾನದಲ್ಲಿ ಕಲ್ಲು ಕಲ್ಲಿಗೆ ಶಾಸನಗಳಿವೆ ಅಂತ ಏನ್ ಪುಸ್ತಕದಲ್ಲಿ ಹೇಳಿದೆ ಅದನ್ನು ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಶಾಸನಗಳು ಇಲ್ಲಿಂದ ಶುರುವಾಗಿದೆ. ನಿಮ್ಗೆ ಇದನ್ನೆಲ್ಲ ಕೈಯಲ್ಲಿ ಮುಟ್ಟಿ ನೀವು ಆನಂದಿಸ್ಬೇಕ್ರಿ. ಒಂದು ಸಾವಿರ, ಒಂದು ಕಾಲು ಸಾವಿರ ವರ್ಷಗಳ ಹಿಂದಿನ ಕನ್ನಡವನ್ನ ನೀವು ಆನಂದಿಸ್ತಾ ಇದ್ದೀರಾ. ಕನ್ನಡ ಅಂದ್ರೆ ಏನ್ ಸಾಮಾನ್ಯ ಏನ್ರಿ? ನೋಡ್ರಿ ಎಷ್ಟು ಪುರಾತನವಾದಂಥ ಭಾಷೆ. ಮಧ್ಯದಲ್ಲಿ ನೀವು ಸಂಸ್ಕೃತವನ್ನು ಸಹ ನೋಡ್ಬೋದು. ಇಲ್ಲಿ ನೋಡ್ರಿ, ತೋರಿಸಿ ಇದು ಮಂಜಿದು. ಮಧ್ಯದಲ್ಲಿ ಸಂಸ್ಕೃತದ ಒಂದೆರಡು ಸಾಲುಗಳನ್ನ ಸಹ ನೋಡ್ಬೋದು. ಮತ್ತೆ ಮಿಕ್ಕಿದ್ದಂತೆ ಕನ್ನಡ ಭಾಷೆ. ಇಡೀ ಈಶ್ವರನ ಪರಿವಾರ ಈ ದೇಗುಲದಲ್ಲಿದೆ. ಮೊದಲನೇದಾಗಿ ವೀರಭದ್ರ ದೇವರು ತೋರಿಸಿ. ವೀರಭದ್ರ ದೇವರನ್ನ ನೀವು ನೋಡ್ತಾ ಇದ್ದೀರಾ, ಆಯ್ತಾ? ಬನ್ನಿ. ಈ ಶಿಲ್ಪಕಲೆ ನಾನು ಹಿಂದಿನ ನಾವು ಆವಾಗ್ಲೇ ಹೇಳಿದಾಗೆ, ನಾನು ನಿಮ್ಗೆ ಜಲ್ಸಂಗಿಲ್ ನಾನು ಏನ್ ಹೇಳಿದೆ, ಈ ಶಿಲ್ಪಕಲೆ ಅತ್ಯಂತ ಗಟ್ಟಿಯಾದಂತ ಗ್ರಾನೈಟ್ ಕಲ್ಲಿನಿಂದ ಕಡೆದಂತದ್ದು ಇವೆಲ್ಲ. ಅರ್ಥ ಮಾಡ್ಕೊಳ್ರಿ, ಗ್ರಾನೈಟ್ ಅಲ್ಲಿ ಮಾಡಿರೋದು, ಸಾಫ್ಟ್ ರಾಕ್ ಅಲ್ಲ, ಬಳಪದ ಕಲ್ಲಲ್ಲ. ಈಗ ನಾವು ಬೇಲೂರು ಹಳೆಬೀಡು ಸೋಮನಾಥ್ಪುರದಲ್ಲಿ ಜಾವಗಲ್ಲಲ್ಲಿ ಅಲ್ಲೆಲ್ಲ ಏನ್ ನೋಡ್ತೀವಿ ನಾವು, ಅದೆಲ್ಲ ನಾವು ಬಳಪದ ಕಲ್ಲು, ಸಾಫ್ಟ್ ರಾಕು. ಆದ್ರೆ ಇದು ಹಾರ್ಡ್ ರಾಕ್ ಅಲ್ಲಿ ಅದೇ ತರನಾದಂತ ಅಷ್ಟೇ ಅದ್ಭುತವಾದಂತ ಕೆತ್ತನೆಯನ್ನ ಇವ್ರು ಮಾಡಿದ್ದಾರೆ ಅಂತಂದ್ರೆ ಇಲ್ಲಿನ ಶಿಲ್ಪಿಗಳಿಗೆ ಹೃದಯಪೂರ್ವಕ ನಮನ. ಏನ್ ಕೆಲಸ ಮಾಡಿದ್ದಾರೆ ನೋಡ್ರಿ, ಏನ್ ಕೆಲಸ ಮಾಡಿದ್ದಾರೆ ನೋಡಿ. ಗ್ರಾನೈಟ್ ನ ಅವರು ತಮ್ಮ ಆಟಕ್ಕೆ ತಕ್ಕಂತೆ ಬಳಸ್ಕೊಂಡಿದ್ದಾರೆ ಅಂತಂದ್ರೆ ಎಂಥ ಅದ್ಭುತವಾದಂತ ಕೈ ಚಳಕ. ಎಲ್ಲ ಕಾಳೇಶ್ವರನ ಮಹಿಮೆ. ಬನ್ನಿ ಈಗ ಮುಂದಕ್ಕೆ ನಾನು ತೋರಿಸ್ತೀನಿ. ಇಲ್ಲಿ ನೀವು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಜ್ಯೋತಿರ್ಲಿಂಗವನ್ನ ಇಲ್ಲಿ ನೀವು ನೋಡ್ಬೋದು. ಒಂದನೇ ಜ್ಯೋತಿರ್ಲಿಂಗ ತೋರಿಸಿ ಇದು. ತ್ರಯಂಬಕಂ ಯಜಾಮಹೇಂ ಸುಗಂಧಿಂ ಪುಷ್ಟಿವರ್ಧನಂ ರುವಾರುಗಮಿಕ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾಃ. ಅದು ಅತ್ಯಂತ ಸುಪ್ರಸಿದ್ಧನಾದ ಮಹಾಮೃತ್ಯುಂಜಯ ನಿಮ್ಮನ್ನ ಇಲ್ಲಿ ನಿಮಗೆ ದರ್ಶನ ಕೊಡ್ತಾ ಇದ್ದಾನೆ. ಇವತ್ತಿನ ನಿಮ್ಮ ಪೂಜೆಗೆ ನನ್ನ ಭಕ್ತಿ ಸಮರ್ಪಣೆ, ನಿಮ್ಮ ಪುಣ್ಯದಲ್ಲಿ ನನಗೊಂದು ಪಾಲು. ನೀವು ನೋಡಿದ್ರ ಇದನ್ನ. ಇದಾದ್ಮೇಲೆ ಇಲ್ಲಿ ತೋರಿಸಿ, ಇಲ್ಲಿ ಒಬ್ಬ, ಇಲ್ಲೊಬ್ಬ. ಇದು ಯಾಕಪ್ಪ ಹೊರಗಡೆ ಇಟ್ಟಿದ್ದಾರೆ ಅನ್ಬೋದು. ಇದು ದೇವಸ್ಥಾನ ತುಂಬಾ ಶಿಥಿಲಾವಸ್ಥೆಗೆ ಹೊರಟೋಗಿದೆ. ಈ ದೇವಸ್ಥಾನವನ್ನು ಅತ್ಯಂತ ಜರೂರಾಗಿ ನಾವೆಲ್ಲ ಕಾಪಾಡ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ. ತುಂಬಾ ಜರೂರಾಗಿ ಕಾಪಾಡ್ಕೊಳ್ಬೇಕಾಗಿದೆ. ಅತ್ಯಂತ ಶಿಥಿಲಾವಸ್ಥೆಗೆ ಹೋಗಿದ್ದು, ಅಟ್ಲೀಸ್ಟ್ ಈ ಊರಿನವರ ಸಹಕಾರ, ಊರಿನವರ ಉತ್ಸಾಹದಿಂದ ಇದು ರಿನೋವೇಟ್ ಆಗ್ತಾ ಇದೆ ಅನ್ನೋದರಿಂದ ಸ- ಸಂತೋಷದ ಸಂಗತಿ. ನೋಡಿ, ನಾಗಾರಾಧನೆಯು ಸಹ ಅಂದಿನ ದಿನಮಾನಗಳಲ್ಲಿ ನಾಗಾರಾಧನೆ ನಡೀತಾ ಇತ್ತು ಅನ್ನೋದಕ್ಕೆ ಸಾಕ್ಷಿ. ಮತ್ತು ವೀರಭದ್ರ ದೇವರು ಇವನು ನೋಡಿ, ಇಲ್ಲಿ ನೋಡಿದಿರಾ, ಅವನ ತಲೆ ಮೇಲೆ ನಾಗ ಮತ್ತು ಅವನ ಕೈಯಲ್ಲಿ ಆಯುಧ, ಪಕ್ಕದಲ್ಲಿ ಮತ್ತೆ ಜೋಡಿ ನಾಗಗಳನ್ನ ಸಹ ನೀವು ನೋಡ್ತಾ ಇದ್ದೀರಾ. ತೋರ್ಸುದಾ ಮಂಜು? ಹಾ, ಬನ್ನಿ. ಈಗ ದೇವಸ್ಥಾನದ ಎರಡೂ ಭಾಗಗಳಲ್ಲಿ, ಆ ದೇವಸ್ಥಾನ ಗರ್ಭಗುಡಿಯ ಎರಡೂ ಭಾಗಗಳಲ್ಲಿ ನೀವು ಶಾಸನಗಳನ್ನ ನೋಡಬಹುದು. ಎರಡೂ ಭಾಗಗಳಲ್ಲಿ ಶಾಸನಗಳನ್ನ ನೋಡ್ತಾ ಇದ್ದೀರಿ ನೀವು. ಅದ್ಭುತವಾದಂತ ಶಾಸನಗಳನ್ನ ನೀವು ನೋಡ್ತಾ ಇದ್ದೀರಾ. ಆಯ್ತಾ? ಹಾ, ಈಗ ಬನ್ನಿ ನೀವು ಇಲ್ಲಿ ಬನ್ನಿ ತೋರಿಸಿ. ರೆಡಿ?
ಸ್ನೇಹಿತರೆ, ಮಂಜು, ಇಲ್ಲಿ ನೀವು ಚತುರ್ಮುಖ ಗಣಪ, ಬಹಳ ಅದ್ಭುತವಾದಂತ ಒಂದೇ ಬಂಡೆ ಕಲ್ಲಿನಲ್ಲಿ ನಾಲ್ಕು ಕಡೆ ಗಣಪತಿಯನ್ನ ಕೆತ್ತಿದ್ದಾರೆ. ತೋರಿಸಿ ಮಂಜು ಇದನ್ನ. ನಾಲ್ಕು ಕಡೆಗಳಲ್ಲಿ ಬಂಡೆಯಲ್ಲಿ ಒಂದೇ ಬಂಡೆಯಲ್ಲಿ ಕೆತ್ತಿರತಕ್ಕಂಥ ಗಣಪತಿಯ ಅತ್ಯಪರೂಪದ ವಿಗ್ರಹ. ಈ ಸೈಡಿಂದ ಹೋಗ್ಬೋದು, ಆ ಸೈಡಿಂದ ಹೋಗಿ. ತೋರ್ಸಿದ್ರ ಮಂಜು? ಹಾ, ನಾಲ್ಕು ಒಂದೇ ಬಂಡೆಯಲ್ಲಿ ನಾಲ್ಕು ನಾಲ್ಕು ದಿಕ್ಕುಗಳಲ್ಲಿ ಗಣಪತಿಯನ್ನ ಕೆತ್ತಿದಂತ ಒಂದು ಅದ್ಭುತವಾದಂತ ಕೆತ್ತನೆ. ಇವೆಲ್ಲ ಸ್ನೇಹಿತರೆ ಧರ್ಮಿ, ಇವೆಲ್ಲ ನಾವು ನೋಡಿದೀವಿ ಅಂತ ಹೇಳ್ಬೋದು. ನೀವು ನೋಡಿರೋದೆಲ್ಲ ಹೊಸದು. ನಾನು ಹೇಳ್ತಾ ಇರೋದು ಒಂದು ಒಂದು ಕಾಲು ಸಾವಿರ ವರ್ಷಗಳಷ್ಟು ಪುರಾತನವಾದಂತ ಕೆತ್ತನೆಗಳು. ಗಣಪತಿಯನ್ನ ನೋಡಿದ್ರೆ ಮತ್ತೆ ಇಲ್ಲಿ ನೀವು ಕಾರ್ತಿಕೇಯನನ್ನ ನೋಡಬಹುದು. ನೀವು ಕಾರ್ತಿಕೇಯನನ್ನ ತೋರಿಸಿ ಇಲ್ಲಿ ಕಾರ್ತಿಕೇಯನ ವಿಗ್ರಹ. ಅದನ್ನ ಪೂರ್ತಿ ತೆಗೆದು ಮತ್ತಷ್ಟು ಇದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ ಬಹಳ ಸೊಗಸಾಗಿ ಕಾಣುವಂತ ಕಾರ್ತಿಕೇಯನ ವಿಗ್ರಹನ ವಿಗ್ರಹವನ್ನ ನೀವು ನೋಡ್ತಾ ಇದ್ದೀರಾ. ಕಾರ್ತಿಕೇಯನ ಪಕ್ಕದಲ್ಲಿ ಮತ್ತೊಂದು ಆ ನಾಗರಾಜನ ಸಹಿತವಾದಂತ ಮತ್ತೊಬ್ಬ ಈಶ್ವರನನ್ನ ನೀವು ನೋಡ್ಬೋದು. ಇದಕ್ಕೆ ಕವಚ ಬೇರೆ ಹಾಕಿದ್ದಾರೆ, ಬಹಳ ಚೆನ್ನಾಗಿದೆ ಇದು. ತುಂಬಾ ಚೆನ್ನಾಗಿ ಕವಚವನ್ನ ಹಾಕಿರ್ತಕ್ಕಂಥ ಮತ್ತೊಂದು ಲಿಂಗವನ್ನು ನೀವು ನೋಡ್ಬೋದು. ಆಯ್ತಾ? ಇಲ್ಲಿ ಬನ್ನಿ, ಇಲ್ಲಿ ಮುಖ್ಯ ದೇವರಾದಂತ ಕಾಳೇಶ್ವರನನ್ನ ಈಗ ನೀವು ನೋಡ್ತಾ ಇದ್ದೀರಾ. ಈ ಕಾಳೇಶ್ವರ ಏನಿದಾನೆ, ನಾನು ಆಗ್ಲೇ ಹೇಳ್ದಾಗೆ ಈ ಕಾಳೇಶ್ವರನಿಗೆ ಕಾಳೇಶ್ವರ ಅಂತ ಹೆಸರು ಬರೋದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಆ ಪೌರಾಣಿಕ ಹಿನ್ನೆಲೆಯನ್ನ ಈಗ ನಾನು ಸ್ಥಳೀಯರ ಬಾಯಲ್ಲಿ ಹೇಳಿಸ್ತೀನಿ. ಈ ಕಾಳೇಶ್ವರನ ಕೆಳಗೆ ನಾಲ್ಕು ಫ್ಲೋರ್ಗಳಲ್ಲಿ ನಾಲ್ಕು ಲಿಂಗಗಳಿವೆ. ನಾಲ್ಕು ಯುಗಗಳಿಗೆ ನಾಲ್ಕು ಈಶ್ವರ ಲಿಂಗಗಳು: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತೆ ಕಲಿಯುಗದಲ್ಲಿ ಕಾಳೇಶ್ವರ ಅಂತ ಸ್ಥಳೀಯರು ಹೇಳ್ತಾರೆ. ನಾನು ಕಲಿಯುಗದ ಕಾಳೇಶ್ವರನನ್ನ ನಿಮಗೆ ತೋರಿಸಿದ್ದೀನಿ. ಕೆಳಗಡೆ ಮೂರು ಫ್ಲೋರ್ ಅಲ್ಲಿ ಮೂರು ಲಿಂಗಗಳಿದೆಯಲ್ಲ, ಅದು ಮೂರು ಯುಗಗಳನ್ನ ಅದು ಪ್ರತಿಧ್ವನಿಸುತ್ತೆ ಅಂತ. ಇವನು ಕಾಳೇಶ್ವರ ಅಂತ ಯಾಕೆ ಬಂತು ಅಂತ ನಾನು ಕಾಳಾಸುರನ ಕಥೆಯನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಈಗ ನಿಮ್ಗೆ ಸ್ಥಳೀಯರಲ್ಲಿ ಒಬ್ಬರಾದಂತ, ಸರ್ ನಿಮ್ಮ ಹೆಸರೇನು?
ಬಾಬು ನಾಟಿಕರ್.
ಬಾಬು ನಾಟೇಕರ್ ಅವರು ಈಗ ನಿಮ್ಗೆ ಕಾಳೇಶ್ವರನ ಪುರಾಣದ ಕಥೆಯನ್ನ ಹೇಳ್ತಾರೆ. ಓವರ್ ಟು ಬಾಬು ನಾಟೇಕರ್. ಈಗ ಸರ್ ಹೇಳಿ ಈಗ.
ಸರ್, ಏನ ರಾಮಾಯಣದಲ್ಲಿ ಬರುವಂತ ಕಾಳಸೂರ ಒಬ್ಬ ರಾಕ್ಷಸ ಇದ್ದನು, ಏನ್ ದ್ವಾರಪಾಲಕ ಇದ್ದನು ಆ, ರಾಮಾಯಣದ ರಾವ ಲಂಕೆ ಒಳಗ. ಆ ರಾವಣಂದ ಅವನಿಗೆ ಇದು ಮಾಡ್ಲಕ್ ಬಂದಾಗ ಕಾಳಸೂರ ರಾಕ್ಷಸ ಅಂಬ ಈ ಕಡೆ ಹನುಮಾನ್ ಏನ್ ಇದು ಮಾಡ್ಕೊಂಡ್ ಬರ್ತಾನಲ್ಲ, ಸಂಹಾರ ಮಾಡೋ ಟೈಮ್ನಾಗ ಹನುಮಂತರ ಇದು ಆಗಿತ್ತು. ಅದಕ್ಕ ಇವ ಬಹಳ ಕಾಳೇಶ್ವರಂದು ಬ- ಶಿವನ್ ಭಕ್ತನು ಅಲ್ಲ, ಅದಕ್ಕಾಗಿ ಅವ ಏನ್ ಮಾಡಿದನು, ಕಾಳೇಶ್ವರನು ಆ ಅವ್ ರಾ- ರಾ ಏನ್ ಕಾಳಸೂರ ಎಂಬ ರಾಕ್ಷಸ ಶಿವನಿಗೆ ಹೊಲ್ಸ್ಕೊಂಡನು. ಹೊಲ್ಸ್ಕೊಂಡ್ ಕಿಸಿಂದ ನೀ ಎಷ್ಟೇ ರಾಕ್ಷಸ ಇದು ಇದ್ರುನು ನನಗೆ ಹೊಲ್ಸ್ಕೊಂಡಿದಿ, ಅದಕ್ಕೋಸ್ಕರ ನಿನಗ ನಾವು ಆ ನಿನಗ ಇದು ಮಾಡ್ಕೊಂಡು ನಿನ್ನ ಕಾಳೇಶ್ವರ ಎಂಬ ರಾಕ್ಷಸ ಹೆಸರಿನಲ್ಲೇ ನಾ ಇಲ್ಲಿ ವಾಸ ಮಾಡ್ತೀನಿ ಅಂಬ ಅಂಬ ಒಂದು ವರದಾನ ಕಾಳೇಶ್ವರ ರಾಕ್ಷಸ ಕಾಳೇಶ್ವರ ಕೊಟ್ಟನು. ಸೋಮೇಶ್ವರ ಅಂತ ತಳಗಿರೋದು ತಳಗಿರೋದು ಫಸ್ಟ್ ಜ್ಯೋತೇಶ್ವರ, ಸೋಮೇಶ್ವರ, ನೀಲಕಂಠೇಶ್ವರ, ಆಮೇಲೆ ಕಾಳೇಶ್ವರ. ನೀಲಕಂಠ ಅಮ್ಮ ಶಿವನ ಹತ್ರ ಹೊಲ್ಸ್ಕೊಂಡು ಅವಾಗ ಕಾಳೇಶ್ವರ ಅಂತೇಳಿ ಆಗ್ಬಿಟ್ಟನು ರಾಕ್ಷಸ.
ಓಕೆ.
ಹೇಳಿದ್ರಲ್ಲ ಸ್ನೇಹಿತರೆ, ಇದನ್ನ ನಾನು ಇನ್ನೊಂದ್ಸಲಿ ನಿಮ್ಗೆ ಹೇಳ್ಬೇಕಾದ್ರೆ, ರಾಮಾಯಣ ಕಾಲದಲ್ಲಿ ಹನುಮಂತ ಲಂಕಾ ದಹನಕ್ಕಾಗಿ ಹೋಗ್ತಾ ಇರ್ತಕ್ಕಂಥ ಕಾಲದಲ್ಲಿ, ಲಂಕಾ ದಹನಕ್ಕೆ ಹೋಗ್ತಾ ಇರ್ತಕ್ಕಂಥ ಕಾಲದಲ್ಲಿ ಕಾಳಾಸುರ ಅನ್ನುವಂಥ ಅಸುರ ಅವನನ್ನ ಆ ಇನ್ವೈಟ್ ಮಾಡ್ತಾನೆ, ಬಾ ನನ್ನ ಜೊತೆ ಯುದ್ಧ ಮಾಡು ಅಂತ. ಆದ್ರೆ ಹನುಮಂತಂಗೆ ಸಿಕ್ಕಾಪಟ್ಟೆ ಅರ್ಜೆಂಟ್ ಕೆಲಸ ಇದೆ, ನಾನು ಇದನ್ನೆಲ್ಲ ಗೆದ್ದು ಸೀತೆಯನ್ನ ನಮ್ಮ ಶ್ರೀರಾಮದೇವರು ವಾಪಸ್ ತಗೊಂಡು ಹೋಗುವಂತ ಕಾಲದಲ್ಲಿ ಪುಷ್ಪಕ ವಿಮಾನದಿಂದ ಇಳಿದು ನಿನ್ನೊಡನೆ ಯುದ್ಧ ಮಾಡ್ತೀನಿ ಅಂತ ಹೇಳಿ ಅವನಿಗೆ ವಚನವನ್ನಿತ್ತು ಲಂಕೆ ಕಡೆ ಪ್ರಯಾಣ ಬೆಳೆಸ್ತಾನೆ. ಲಂಕೆಯಲ್ಲಿ ಬರ್ತಾರೆ, ಎಲ್ಲ ಯುದ್ಧ ಆಗುತ್ತೆ, ಆ ರಾವಣಾಸುರ ಸಾಯ್ತಾನೆ. ವಾಪಸ್ ಬರ್ತಕ್ಕಂಥ ಸಂದರ್ಭದಲ್ಲಿ ತಾನು ಕೊಟ್ಟ ವಚನವನ್ನ ನೆನಪಿಸ್ಕೊಂಡಂತ ಹನುಮಂತ ದೇವರು ಕಾಳಾಸುರನೊಡನೆ ಯುದ್ಧ ಮಾಡೋದಕ್ಕೆ ಈ ಕಾಳಗಿಯಲ್ಲಿ ಇಳಿತಾನೆ. ಇಳಿದು ಇಲ್ಲಿ ಯುದ್ಧ ಮಾಡಿದಾಗ ಕಾಳಾಸುರ ರಾಕ್ಷಸನಿಗೆ ಹನುಮಂತ ದೇವರ ಶಕ್ತಿ ಗೊತ್ತಾಗೋಗಿ ಇವನ ಕೈಯಲ್ಲಿ ನಾನು ಸಾಯಲಾರೆ ಅಂತ ಹೇಳಿ ಇಲ್ಲಿಗೆ ಓಡಿ ಬಂದು ಇಲ್ಲಿದ್ದಂತ ನೀಲಕಂಠನನ್ನು ಅಪ್ಕೊಂಡ್ಬಿಡ್ತಾನೆ. ಸ್ವಾಮಿ ದೇವರೇ, ನಾನು ಏನೋ ಏನೋ ಒಂದು ಜಂಬಕ್ಕೆ ಬಿದ್ದು ಹನುಮಂತ ದೇವರನ್ನ ಎದುರಾಕೊಂಡ್ಬಿಟ್ಟಿದ್ದೀನಿ, ನಾನು ನಿನ್ನ ಅಪ್ಪಟವಾದಂತ ಭಕ್ತ, ನನ್ನನ್ನು ನೀನು ಕಾಪಾಡ್ಕೋಬೇಕು ಅಂತ ಹೇಳಿ ನೀಲಕಂಠ ದೇವರನ್ನ ಅವನು ಒಪ್ಕೊಂಡಾಗ ಶಿವ ಭಕ್ತವತ್ಸಲ ಅಲ್ವೇನ್ರಿ, ಕೇಳದವನು ಕೇಳಿದ್ದೆಲ್ಲ ವರ ಕೊಟ್ಬಿಡ್ತಾನೆ ಶಿವ. ಕೈಲಾಸನೇ ಆತ್ಮಲಿಂಗನೇ ರಾವಣನಿಗೆ ಕೊಟ್ಟವನು. ಅವನೇನ್ ಮಾಡ್ತಾನೆ, ಕಾಳಾಸುರ ಅಸುರನಿಗೆ ಆಯ್ತು ಬಾ, ನೀನು ನನ್ನಲ್ಲಿ ಲೀನವಾಗ್ಬಿಡು, ಹನುಮಂತ ದೇವರಿಂದ ನಿನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಶಿವ ಪ್ರತ್ಯಕ್ಷನಾಗಿ, ಪಾರ್ವತಿಯೊಡನೆ ಶಿವ ಪ್ರತ್ಯಕ್ಷನಾಗಿ ಕಾಳಾಸುರನನ್ನ ತನ್ನಲ್ಲಿ ತಾನು ಲೀನ ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ನೀಲಕಂಠೇಶ್ವರನ ಮತ್ತೊಂದು ಹೆಸರು ಕಾಳ ಕಾಳೇಶ್ವರನಾಗ್ತಾನೆ ಅವತ್ತಿಂದ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಲ್ವೇನ್ರಿ. ಇದನ್ನ ಹನುಮಂತ ದೇವರು ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ ಅನ್ನೋದಕ್ಕೆ ಅಭೂತಪೂರ್ವವಾದಂತ ಸಾಕ್ಷಿಯಾಗಿ ಈಶ್ವರನ ಗರ್ಭಗುಡಿಯಲ್ಲಿ ಅತ್ಯಪರೂಪವಾದಂತ ಹನುಮಂತ ದೇವರನ್ನ ನೀವು ತೋರಿಸಿ ತೋರಿಸಿ ಅಲ್ಲಿ ಮಂಜು, ಈಶ್ವರನ ದೇವರ ಗುಡಿಯಲ್ಲೇ ಅತ್ಯಪರೂಪವಾದಂತ ಹನುಮಂತ ದೇವರನ್ನ ನೀವು ನೋಡ್ತಾ ಇದ್ದೀರಾ. ಇನ್ನೆಲ್ಲೂ ಯಾವುದೇ ಈಶ್ವರನ ಗುಡಿಯಲ್ಲೂ ನೀವು ಹನುಮಂತ ದೇವರನ್ನ ನೋಡಲಾರಿರಿ. ಇದು ಕಾಳಗಿಯಲ್ಲಿ ಮಾತ್ರ. ಕಾಳಗಿಯಲ್ಲಿ ನೀವು ಇದನ್ನ ನೀವು ನೋಡ್ತಾ ಇದ್ದೀರಾ. ಈ ಹನುಮಂತ ದೇವರು ಸಾಕ್ಷಿಯಾಗಿ ಇಲ್ಲಿ ನಿಂತಿದ್ದಾನೆ. ಯುದ್ಧಕ್ಕೆ ಬಂದ ಹನುಮಂತ ದೇವರು. ಈ ಕಾಳಗಿ ಅಂತ ಪಟ್ಟಣ ಎಂಥ ಪುಣ್ಯವಂತ ಪಟ್ಟಣ ನೋಡ್ರಿ, ಎಂಥ ಪುಣ್ಯವಂತ ಜನ ಈ ಕಾಳಗಿಯವರು. ನಾಲ್ಕು ಲಿಂಗಗಳನ್ನ ನಾಲ್ಕು ಫ್ಲೋರ್ಗಳಲ್ಲಿ ಇಟ್ಕೊಂಡಿರ್ತಕ್ಕಂಥ ಅತ್ಯಂತ ಪುಣ್ಯವಂತ ಕ್ಷೇತ್ರ ಕಾಳಗಿ, ಕಲಬುರಗಿ ಜಿಲ್ಲೆ ಕಾಳಗಿ. ನೀವು ಕಲಬುರಗಿಲೇ ಇದ್ದು ಕಾಳಗಿಗೆ ಬಂದಿಲ್ಲ ಅಂದ್ರೆ ನೀವು ಊರ್ ಬಿಟ್ಟೊಟ್ಟಾಗಿ ನೀವು ಅಂತ ವೇಸ್ಟ್ ನೀವು ಅಂತ ನಾನು ಹೇಳ್ತೀನಿ. ಮೊದಲು ಕಾಳಗಿಗೆ ಬಂದು ಕಾಳೇಶ್ವರನ ಆಶೀರ್ವಾದ ತಗೊಳ್ಳಿ ನೀವು. ಈಗ ಕಾಳೇಶ್ವರನಿಗೆ ಒಂದು ಇಲ್ಲಿನ ಪುರೋಹಿತರು ಒಂದು ಮಂಗಳಾರತಿ ಮಾಡ್ಕೊಡ್ತಾರೆ, ಅದನ್ನ ತಗೊಂಡು ನಾವು ಮುಂದಕ್ಕೆ ಹೋಗೋಣ.
ಈಗ ನೀವು ಮಾಡಿ ಆರತಿ ಮಾಡಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಮಂದಾರಮಾಲಾದಿಗಾನುಕಾಲೇಕಪಾಲಮೂಲಾಶೇಖರಾಯ ದಿಗಂಬರಾಯ ದಿಗಂಬರಾಯ ನಮಃ ಶಿವಾಯ ನಮಃ ಶಿವಾಯ. ಶ್ರೀ ನೀಲಕಂಠ ಕಾಳೇಶ್ವರ ಮಹಾರಾಜ ಕೀ.
ಸ್ನೇಹಿತರೆ, ಒಳಗಡೆ ಹೋಗಿ ಆ ನಾಲ್ಕು ಲಿಂಗಗಳನ್ನು ತೋರಿಸ್ಬೇಕು ಅಂತ ನನಗೆ ಮಹದಾಸೆ ಇದೆ. ಆದರೆ ಆ ನಾಲ್ಕು ಲಿಂಗಗಳು ಈಗ ಹೊಸದಾಗಿ ಬಂದಿರತಕ್ಕಂಥ ನೀರಿನಿಂದ ಆವೃತವಾಗಿ ಹೋಗಿವೆ. ಯಾವಾಗ್ಲಾರು ನನಗೆ, ನಾನು ಅದೃಷ್ಟವಂತನಾಗಿದ್ದು ಆ ನೀರೆಲ್ಲ ಕೆಳಗಡೆ ಇಳಿದು ಹೋಗಿ ಲಿಂಗಗಳು ಕಾಣಿಸ್ತದೆ. ಮತ್ತೊಮ್ಮೆ ನಾನು ಕಾಳಗಿಗೆ ಬಂದು ಆ ಲಿಂಗವನ್ನು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಪುರೋಹಿತರಿದ್ದಾರೆ ಹಿಂದ್ಗಡೆಯಿಂದ ನಿಮ್ಗೆ ಕ್ಯಾಮ್ರಾ ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತಾರೆ. ಈಗ ಅವ್ರು ಕ್ಯಾಮ್ರಾ ಬಿಟ್ಟು ನೋಡಿದಾಗ ನೀರು ಈ ಕಾಳೇಶ್ವರನ ಬುಡದ ತನಕ ನೀರು ಬಂದ್ಬಿಟ್ಟಿದೆ, ಹೊಸ ನೀರು. ಹಾಗಾಗಿ ನಾನು ತೋರಿಸಲಾರೆ. ಈಗ ಮಿಕ್ಕ ಜ್ಯೋತಿರ್ಲಿಂಗಗಳನ್ನು, ಮಿಕ್ಕ ದೇವರುಗಳನ್ನು, ಮಿಕ್ಕ ಈ ಕಾಳಗಿಯ ಮಹಿಮೆಯನ್ನು ಹೇಳುವಂತ ಸಮಯ ನಡೆಯಿರಿ. ಒಂದ್ ಪಾಸ್. ಕಲ್ಯಾಣದ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯ ಚಕ್ರವರ್ತಿ ತ್ರಿಭುವನವಲ್ಲ ಆರನೇ ವಿಕ್ರಮಾದಿತ್ಯನ ಆಳ್ವಿಕೆಯ ಕಾಲದ ಸಾವಿರದ ಎಪ್ಪತ್ತಾರರಿಂದ ಸಾವಿರದ ನೂರ ಇಪ್ಪತ್ತಾರು. ನಾನ್ ನಿಮ್ಗೆ ಜಲಸಂಗ್ವಿ ದೇವಸ್ಥಾನದಲ್ಲೇ ಹೇಳಿದೆ, ಇವನು ನಮ್ಮ ಆರನೇ ವಿಕ್ರಮಾದಿತ್ಯನ ಕಾಲ ಸಾವಿರದ ಎಪ್ಪತ್ತಾರರಿಂದ ಸಾವಿರದ ನೂರ ಇಪ್ಪತ್ತಾರು, ನಲವತ್ತೆಂಟು ವರ್ಷಗಳ ಬರೋಬ್ಬರಿ ಆಡಳಿತ ಮಾಡಿದಂತ ಈ ಕಲ್ಯಾಣದ ಆರನೇ ವಿಕ್ರಮಾದಿತ್ಯನ ಕಾಲದ ಶಾಸನ. ಇಲ್ಲಿ ನೂರಾರು ಶಾಸನಗಳಿವೆ, ನೂರಾರು ಶಾಸನ. ಅದ್ರಲ್ಲಿ ಒಂದು ಏನ್ ಹೇಳುತ್ತೆ ಅಂದ್ರೆ, ಸ್ವಸ್ತಿ ಸಮಸ್ತ ಜಗದ್ಬೈ ಗವತೋ ಬ್ರಹ್ಮಣಃ ಪೃತ್ತಸ್ಯ ತ್ರಿನೇತ್ರ ಸಮುತ್ಪನ್ನಸ್ಯ ಯಾಮಿನಿ ಕಾಮಿನಿ ಲಲಾಮ ಭೂ ಸೋಮ ಸ್ವಾಸ್ಥೈ ಸತ್ಯ ತ್ಯಾಗ ಶೌರ್ಯಾದಿ ಗುಣ ನಿಚಯ ಕೇವಲ ನಿಜ ಧ್ವಜ ನಿಜ ಪಕ್ಷ ಪಿತೃ ಪ್ರತಿಪಕ್ಷ ಕ್ಷಿತಿಜ ವಂಶ ಶ್ರೀಮಾನಸ್ತಿ ಚಾಳುಕ್ಯ ವಂಶ. ನೋಡ್ರಿ, ಹ ಹೆಂಗಿದೆ ನೋಡ್ರಿ ಒಂದೊಂದು ಶಾಸನದ ವರ್ಣನೆ. ಇದರಲ್ಲಿ ಇವನ ಪಟ್ಟದರ್ಶಿ, ಮಹಾಪಟ್ಟದರ್ಶಿಯನ್ನ ವರ್ಣನೆ ಮಾಡಿದ್ದಾರೆ ಒಂದು ಶಾಸನದಲ್ಲಿ. ಅದೊಂದು ತೋರಿಸ್ತೀನಿ ನಡೀರಿ. ನಾನು ಒಂದು ಪಾಸ್ ತಗೊಳ್ಳಿ, ಅದೊಂದು. ಸ್ನೇಹಿತರೆ, ಈ ಶಾಸನಗಳಲ್ಲಿ ಒಂದು ಶಾಸನ ಎಷ್ಟು ಚೆನ್ನಾಗಿ ಚಂದಲಾದೇವಿ ಅಂತ ಮಹಾಪಟ್ಟದರ್ಶಿ ಚಂದಲಾದೇವಿ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತಂದ್ರೆ, ಕಲ್ಯಾಣದ ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಅಗ್ರ ಮಹಾಮಹಿಷಿ, ಇವಳನ್ನ ಅಗ್ರ ಮಹಾಮಹಿಷಿ ಅಂತ ಹೇಳ್ತಾರೆ. ಪಟ್ಟದ ರಾಣಿಯನ್ನ ಅವತ್ತಿನ ಕಾಲದಲ್ಲಿ ಎಷ್ಟು ಗೌರವಾದರಗಳಿಂದ ಕಾಣಿಸ್ತಾ ಇದ್ರು ಅಂತಂದ್ರೆ, ಇವಳು ಅಗ್ರ ಮಹಾಮಹಿಷಿ, ಮಹಿಷಿ ಅಂದ್ರೆ ಪಟ್ಟದ ರಾಣಿ. ವಿಕ್ರಮಾದಿತ್ಯನ ಅಗ್ರ ಮಹಾಮಹಿಷಿಯೇ ಈ ಚಂದಲಾದೇವಿ. ಆಯ್ತಾ? ಇವರನ್ನ ಶಾಸನಗಳು ಶಿಲಾಹಾರ ಮನೆತನದ ರಾಜಕುಮಾರಿ ಎಂದು, ಚಂದ್ರಿಕಾ ಎಂದು, ಚಂದ್ರಲಾದೇವಿ ಎಂದು, ಚಂದ್ರಿಕಾದೇವಿ ಎಂದು ಹೆಸರಿಸುತ್ತದೆ. ಮಹಾಕವಿ ಬಿಲ್ಹಣನು ಚಂದ್ರಲೇಖ ಅಂತ ತನ್ನ ವಿಕ್ರಮಾಂಕ ಚರಿತೆಯಲ್ಲಿ ಕರೆದಿದ್ದಾನೆ. ಈಕೆ ಅಲಸಂದೆ ಸಾವಿರ ವಿಭಾಗವನ್ನು ಮಹಾಮಂಡಲೇಶ್ವರಿಯಾಗಿ ಆಳ್ತಾ ಇದ್ಲು. ಬಹಳ ಅಂಡರ್ಲೈನ್ ಮಾಡ್ಕೊಳ್ಳಿ ನೀವು. ಚಾಲುಕ್ಯರ ಕಾಲದಲ್ಲಿ, ಚಾಲುಕ್ಯರ ಕಾಲದಿಂದ ಕಲ್ಯಾಣದ ಚಾಲುಕ್ಯರವರೆಗೆ ಒಂದು ಸಾವಿರ ವರ್ಷಗಳವರೆಗೆ ಎಲ್ಲಿವರೆಗೆ ನಮ್ಗೆ ಇಲ್ಲಿಂದ ಇನ್ವೇಡರ್ಸ್ ಬರದೇ ಇರ್ಲಿಲ್ವೋ, ಎಲ್ಲಿಂದ ಇನ್ವೇಡರ್ಸ್ ಬರೋದಕ್ಕೆ ಶುರುವಾದ್ರು, ಗೋರಿ ಗಜ್ನಿ ಅವ್ರು ಬರಕ್ ಶುರುವಾದ ಮೇಲೆ ನಮ್ಮಲ್ಲಿನ ಹೆಂಗಸರು ಅಡುಗೆ ಮನೆಗೆ ಸೇರಿದ್ದು.
ಅರ್ಥ ಆಯ್ತಾ? ಅಲ್ಲಿಯವರೆಗೆ ಇಲ್ಲಿನ ಹೆಣ್ಣು ಮಕ್ಕಳು ಯಾವ ಗಂಡು ಮಕ್ಕಳಿಗೂ ಕಡಿಮೆ ಇಲ್ಲದಂತೆ ರಾಜ್ಯಗಳನ್ನ ಆಳ್ತಾ ಇದ್ರು. ಅದನ್ನೇ ಇಲ್ಲಿ ಬರ್ದಿದ್ದಾನೆ. ಇವಳು ಅಸಿಂದೆ ಸಾಸಿರ ವಿಭಾಗವನ್ನು ಮಹಾಮಂಡಲೇಶ್ವರಿಯಾಗಿ ಆಳ್ತಾ ಇದ್ಲು. ಮಹಾಮಂಡಲೇಶ್ವರಿ ಯಾಕೆ ಅಂತಂದ್ರೆ ಸುಪ್ರೀಂ ಕಿಂಗ್ is ಅವ್ರ ಗಂಡನೇ ಅಲ್ವೇನ್ರಿ, ಆರನೇ ವಿಕ್ರಮಾದಿತ್ಯ is the king. ಇವಳು ಅವನ ಕೈ ಕೆಳಗಡೆ ಮಹಾಮಂಡಲೇಶ್ವರಿಯಾಗಿ ಈ ಅಸಿಂದೆ ಸಾಸಿರ ವಿಭಾಗವನ್ನ ಆಳ್ತಾ ಇದ್ಲು. ಇವಳನ್ನು ಕಾಳಗಿಯ ಐದನೇ ಶಾಸನವು ಸಾವಿರದ ನೂರ ಮೂರು, ಕಾಳಂಗಿಯ ಈ ಕಾಳಗಿ ದೇವಸ್ಥಾನದಿರ್ತಕ್ಕಂಥ ಸಾವಿರದ ನೂರ ಮೂರನೇ ಇಸ್ವಿಯ ಶಾಸನ ಇವಳನ್ನ ಉಲ್ಲೇಖಿಸುತ್ತೆ. ಏನಂತ? ಶ್ರೀ ತ್ರಿಭುವನ ಮಲ್ಲ ಭೂಪತಿ ಗಗ್ರ ಮಹಾಮಹಿಷಿ ಪದಕ್ಕೆ ನಿಂದಳ ಭಿನವ ರೂಪ ವಿಭ್ರಮ ಸಮನ್ವಿತೆ ಚಂದಲಾದೇವಿ ಗಮಾರಂ ವಿಭುಜಯಕರ್ಣ ದೇವಾ ಪಟ್ಟಮಾದೇವಿಯ ನಿಶಿತ ವಿಶುದ್ಧಾಂತ ಸೀಮಂತ ಕಾಂತ ಮಣಿಚಂದ್ರಿಕಾದೇವಿಯ ರುಂಬೆ ಎಂದು ಬಣ್ಣಿಸುತ್ತದೆ. ನೋಡ್ರಿ ನೋಡ್ರಿ, ಈ ತರ ಕನ್ನಡ ನಿಮ್ಮ ಜನ್ಮದಲ್ಲಿ ನೀವು ಓದಕ್ಕೂ ಆಗಲ್ಲ, ಬರೆಯೋದಾದ್ಮೇಲೆ ಎಂಥ ವರ್ಣನೆ ನೋಡ್ರಿ. ನಾವು ಕನ್ನಡಿಗರು ಎಷ್ಟು ಶ್ರೀಮಂತರು, ಸಾಂಸ್ಕೃತಿಕವಾಗಿ ಎಷ್ಟು ಶ್ರೀಮಂತರು, ಹೃದಯವಂತಿಕೆಯಿಂದ ಎಷ್ಟು ಶ್ರೀಮಂತರು, ದುಡ್ಡಿನಿಂದ ಎಷ್ಟು ಶ್ರೀಮಂತರು ಅಂತ ನೀವು ಈ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಬಂದು ಒಂದೊಂದು ದೇವಸ್ಥಾನಗಳನ್ನ ನೀವು ನೋಡ್ಬೇಕು. ಬೆಲೆಯೇ ಕಟ್ಟಲಾಗದಂತ ದೇವಸ್ಥಾನಗಳ ವೈಭವ ಕಣ್ರಿ ಇದು. ನಾವು ಉಳಿಸ್ಕೊತಾ ಇಲ್ಲ, ಇದನ್ನೆಲ್ಲ ನಾವು ಉಳಿಸ್ಕೋಬೇಕು. ಬರೀ ಸುಮ್ನೆ ಕರ್ನಾಟಕ ಅಂದ್ರೆ ಬೆಂಗಳೂರಿಗೆ ಬರೋದಲ್ಲ ಎಲ್ಲರೂ. ಇಲ್ಲಿರೋ ಕಲ್ಯಾಣ ಕರ್ನಾಟಕನು ಬೆಂಗಳೂರಿನ ನೂರು ಪಟ್ಟು ಶ್ರೀಮಂತವಾಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕನ ಉದ್ಧಾರ ಮಾಡಿ ನೀವು. ಬರೀ ಬೆಂಗಳೂರು ಬಂದು ಬೆಂಗಳೂರಿಗೆ ಬಂದು ಯಾಕೆ ಬೆಂಗಳೂರಲ್ಲಿ ಬಂದು ಸಾಯ್ತೀರಾ? ಈ ಕಲ್ಯಾಣ ಕರ್ನಾಟಕನ ಉದ್ಧಾರ ಮಾಡಿ ಇಂಥ ವೈಭವೋಪೇತವಾದಂಥ ಇತಿಹಾಸವನ್ನ ಜಗತ್ತಿಗೆ ತಲುಪಿಸಿ. ಅರ್ಥ ಆಯ್ತಾ? ಬನ್ನಿ, ಮಿಕ್ಕಿದ ಈಶ್ವರ ದೇವರುಗಳನ್ನ ತೋರಿಸ್ತೀನಿ. ಸರಿ, ಈ ಕಡೆ ಬರ್ರಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋದಕ್ಕೆ ಮುಂಚೆ ಒಂದು ಅದ್ಭುತವಾದಂತ ವೀರಗಲ್ಗಳು, ಇಲ್ಲಿ ನಡೆದಿರತಕ್ಕಂತ ನೂರಾರು ಸಾವಿರಾರು ಯುದ್ಧಕ್ಕೆ ಸಾಕ್ಷಿಯಾದಂತ ವೀರಗಲ್ಗಳನ್ನ ನೀವು ನೋಡ್ತಾರೆ. ಇಂಥ ವೀರಗಲ್ಗಳನ್ನ ಹುಡುಕ್ಬಿಟ್ರೆ ಬಹುಶಃ ಒಂದು ನೂರು ವೀರಗಲ್ಲು ಈ ಕಾಳಗಿ ಪಟ್ಟಣದಲ್ಲಿ ಸಿಗುತ್ತೆ. ನಾನು ಬರ್ಕೊಡ್ತೀನಿ ನಿಮ್ಗೆ. ಈ ಹಳೆ ಊರಲ್ಲೇ ಒಂದ್ ನೂರು ವೀರಗಲ್ಲು ಇಂಥದ್ ಸಿಗ್ಬೋದು. ಎಲ್ಲೆಲ್ಲಿ ನದಿಯೊಳಗಡೆ ಮುಳುಗಿದೆ ಅಂತ ಸ್ಥಳೀಯರು ಹೇಳ್ತಾ ಇದ್ರು. ನೂರಾರು ಕಲ್ಲುಗಳು ನದಿಯೊಳಗಡೆ ಮುಳುಗಿವೆ. ಅರ್ಥ ಆಯ್ತಾ? ಒಂದೆಲ್ಲ ಸಿಕ್ಕಿದೆ, ಇಲ್ಲಿ ತಂದು ದೇವಸ್ಥಾನದ ಪ್ರಾಂಗಣದಲ್ಲಿ ಇಟ್ಟಿದ್ದಾರೆ. ಬನ್ನಿ, ಮತ್ತೊಬ್ಬ ಜ್ಯೋತಿರ್ಲಿಂಗದ ದರ್ಶನವನ್ನ ನೀವು ಮಾಡ್ಕೊಳ್ಳಿ. ತೋರಿಸಿ ಮಂಜು, ಜ್ಯೋತಿ ಜ್ಯೋತಿರ್ಲಿಂಗದ ದರ್ಶನವನ್ನ ತೋರಿಸಿ. ಕಲ್ಯಾಣದ ಚಾಲುಕ್ಯರ ಅಪ್ಪಟ ಶೈಲಿ ಕಣ್ರಿ. ಕಲ್ಯಾಣದ ಚಾಲುಕ್ಯರು ಈ ಗ್ರೌಂಡ್ ಲೆವೆಲ್ ಅಲ್ಲಿ ಲಿಂಗ ಸ್ಥಾಪನೆ ಮಾಡೋದಕ್ಕೆ ಬಹಳ ಫೇಮಸ್ ಇದು. ಇದು ಕಲ್ಯಾಣ ಚಾಲುಕ್ಯರ ಸಿಗ್ನೇಚರ್ ಸ್ಟೈಲ್ ಇದು. ತೋರಿಸಿ ಮಂಜು, ಇದನ್ನ ಎಷ್ಟು ಅದ್ಭುತವಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ನಿಮ್ಮ ಭಕ್ತಿಗೆ ಎಣೆ ಇಲ್ಲ. ನಾನು ಇವತ್ತು ನಿಮ್ಮನ್ನ ಈ ನಲವತ್ತು ಪ್ಲಸ್ ಡಿಗ್ರಿ ನಿಮ್ಗೆ ಬಿಸಿಲಿನಲ್ಲಿ ಈ ಕಲ್ಯಾಣ ಚಾಲುಕ್ಯರ ವೈಭವವನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಆಯ್ತಾ? ಅದ್ಭುತವಾಗಿದೆ. ಆಯ್ತಾ? ಬನ್ನಿ, ಹಂಗೆ ನಿಧಾನ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ. ಇಲ್ಲಿ ಮತ್ತೊಂದು ಜ್ಯೋತಿರ್ಲಿಂಗವನ್ನ ತೋರಿಸಿ ಮಂಜು. ಇಲ್ಲೊಂದಿದೆ. ಇದು ಎಲ್ಲಿಯೋ ಇದ್ದದ್ದನ್ನ ಸ್ಥಳೀಯರು ಇದನ್ನ ಇದನ್ನ ರೆಸ್ಕ್ಯೂ ಮಾಡಿ ತಂದು ಇಲ್ಲಿಟ್ಟಿದ್ದಾರೆ ಅಂತ ನಾನು ಹೇಳ್ಬೋದು. ಇಲ್ಲಿ ನಾನು ಇದಕ್ಕಿಂತ ತೋರಿಸ್ಬೇಕಾರದು, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಸೂರ್ಯನಾರಾಯಣ ದೇವರು. ಕಲ್ಯಾಣ ಚಾಲುಕ್ಯರಲ್ಲೇ ಉತ್ತರ ಕರ್ನಾಟಕದಲ್ಲಿ ಅತ್ಯಪರೂಪವಾದಂತ ಸೂರ್ಯನಾರಾಯಣ ದೇವರನ್ನ ಇಲ್ಲಿ ನೋಡಿ. ಸಪ್ತಾಶ್ವಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಪ್ತಾಶ್ವಗಳು ತೋರಿಸಿ ಮುಂದಿನ. ಸೂರ್ಯನ ಏಳು ಕುದುರೆಗಳು. ಇಲ್ಲಿ ಮೇಲ್ ಕಾಣ್ತಾ ಇರ್ತಕ್ಕಂಥ ಗುಬ್ಬೆ ಏನಿದು? ಇವನೇ ಆ ಸಾರಥಿ. ಯಾರು ಸಾರಥಿ? ಸೂರ್ಯನ ಸಾರಥಿ ಯಾರು? ನಾನು ನಿಮ್ಗೆ ಹಂಪೆಲ್ ತೋರಿಸಿದ್ದೀನಿ. ಸೂರ್ಯನ ಸಾರಥಿ ಯಾರು? ಅರುಣ. ಸೂರ್ಯನ ರಥದ ಸಾರಥಿ ಅರುಣ. ಅರುಣನು ಸಪ್ತಾಶ್ವಗಳು ಸೂರ್ಯನಾರಾಯಣ ದೇವರು. ಸೂರ್ಯನಾರಾಯಣನ ನೋಡಿ ನೀವು ನಮಸ್ಕಾರ ಮಾಡ್ಕೊಂಡು, ಬಹಳ ಅಪರೂಪವಾದಂತ ಸೂರ್ಯನಾರಾಯಣ ದೇವರು. ನಮ್ಮವರು ಇದಕ್ಕೆ ಅದು ಇದು ಮಾಡಿ ಎಲ್ಲೋ ತಂದು ಪಾಪ ರೆಸ್ಕ್ಯೂ ಮಾಡಿಟ್ಟಿದ್ದಾರೆ. ಇದು ಇನ್ನೂ ಚೆನ್ನಾಗಿ ನಾವು ರೆಸ್ಕ್ಯೂ ಮಾಡಿದ್ರೆ ಒಂದು ಅದ್ಭುತವಾದಂತ ಸೂರ್ಯನಾರಾಯಣ ದೇವರ ದರ್ಶನ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಸಂದೇಹವೇ ಇಲ್ಲ. ಇಂಟ್ರಿಕೇಟ್ ಆಗಿ ನೋಡ್ರಿ ಇವನ ಮೂರ್ತಿಯನ್ನು ನೋಡ್ರಿ, ಇದು ಗ್ರಾನೈಟ್ ಕಣ್ರಿ, ಎಷ್ಟು ಇಂಟ್ರಿಕೇಟ್ ಆಗಿ ಸ್ವಾಮಿನ ಕೆತ್ತಿದ್ದಾರೆ ನೋಡ್ರಿ, ಎಷ್ಟು ಇದಾಗಿ ಇದೆಲ್ಲ ಇನ್ನೂ ಕಚ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲ ಬಿಡಿಸಿದ್ರೆ ಇವನ ಆಭರಣಗಳು ನೋಡ್ರಿ, ಸೂರ್ಯನಾರಾಯಣನ ಆಭರಣಗಳನ್ನ ನೋಡಿ ನೀವು. ಇಲ್ಲಿ ನೋಡಿ, ಕಿವಿ ನೋಡ್ರಿ, ಎಷ್ಟು ದೊಡ್ಡ ಆಭರಣ, ಕಿರೀಟ ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಬಹಳ ಸೊಗಸಾದಂತ ವಿಗ್ರಹ, ಬಹಳ ಶಿಲ್ಪಶಾಸ್ತ್ರ ನನಗೆ ಗೊತ್ತಿಲ್ಲ. ಬಹಳ ನೋಡಿ, ಆ ಕಡೆ ಈ ಕಡೆ ಇಬ್ರು ದ್ವಾರಪಾಲಕರು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಬಹಳ ಸೊಗಸಾದ ಸೊಗಸಾದಂತದ್ದಿದೆ. ಇದನ್ನ ಇದು ಎಲ್ಲಿಯೋ ಇತ್ತು, ತಂದು ಪಾಪ ಯಾವ್ದೋ ಕಾಲದಲ್ಲಿ ಇಲ್ಲಿ ಇಟ್ಟಿದ್ದಾರೆ ಅಂತ ನಾನು ಹೇಳ್ಬೋದು. ಈ ಸೂರ್ಯನಾರಾಯಣ ದೇವರನ್ನ ನೋಡಿದ್ರೆ ಬನ್ನಿ ಈಗ ಮತ್ತೊಂದು ಇಲ್ಲಿ ಅವನಿಗೆ ಸಂಬಂಧಿಸಿದಂತ ಒಂದು ಕಂಬ. ಇಲ್ಲಿ ನೀವು ಸಪ್ತಾಶ್ವಗಳನ್ನ ಈ ಕಂಬದಲ್ಲಿಯೂ ಸಹ ನೋಡ್ಬೋದು. ಇಲ್ಲಿ ಬನ್ನಿ ಆ, ಮಂಜು, ಇದನ್ನ ತೋರಿಸಿ ನೀವು. ಸಪ್ತಾಶ್ವಗಳನ್ನ ನೋಡಿ. ಸಪ್ತಾಶ್ವಗಳು ಕಾಲನ ಹೊಡೆತಕ್ಕೆ ಸಿಕ್ಕಿ, ನಮ್ಮ ನಿರ್ಲಕ್ಷ್ಯಕ್ಕೆ ಸಿಕ್ಕಿ ಈ ರೀತಿ ಆಗೋಗಿದೆ. ದಯವಿಟ್ಟು ನನ್ನ ಸ್ಥಳೀಯರಲ್ಲಿ ಪ್ರಾರ್ಥನೆ, ಯಾವುದೇ ವಿಗ್ರಹದ ಮೇಲೆ ನೀವು ಎಣ್ಣೆ ಸುರಿಯೋದು, ಬಣ್ಣ ಹಚ್ಚೋದು ದಯವಿಟ್ಟು ಮಾಡಬೇಡಿ. ನಮ್ಗೆ ಅದ್ರ ಮೂಲ ರೂಪ ಉಳಿಸ್ಕೊಂಡ್ರೆ ಆಮೇಲೆ ಅದ್ ಹೇಗಿದೆ ಅಂತ ಉಳಿಸ್ಕೋಬಹುದು. ದಯಮಾಡಿ ನೀವು ಕುಂಕುಮ, ಅರಿಶಿನ ಈ ತರ ಎಣ್ಣೆ ಎಲ್ಲ ಸುರಿದು ಇವುಗಳನ್ನೆಲ್ಲ ವಿರೂಪಗೊಳಿಸಿ ಅದೇನು ಅಂತಾನೆ ತಿಳಿದಂಗೆ ಮಾಡಬೇಡಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸ್ತೀನಿ. ಆಯ್ತಾ? ಈಗ ನಿಮ್ಗೆಲ್ಲ ತೋರಿಸಿದೆ. ಅಲ್ಲೊಂದು ಪುಟ್ಟದಾದಂತ ನಂದೀಶ್ವರ ಇದ್ದ. ಕಾಳೇಶ್ವರನಿಗೆ ಪುಟ್ಟದಾದಂತ ನಂದಿಯೇ ಇಲ್ಲ, ಬೃಹತ್ತಾದಂತ ನಂದಿಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತೋರಿಸಿ ಆ ಮಂಜು. ಅದ್ಭುತವಾದಂತ ನಯನ ಮನೋಹರವಾದಂತ ಎಷ್ಟ್ ಜನ ಇದ್ದಾನೆ ನಂದೀಶ್ವರ ಅಂತಂದ್ರೆ, ನೀವ್ ಎರಡ್ ನಿಮಿಷ ನೋಡಿದ್ರೆ ಅವ್ನು ಎದ್ದೇ ಬಂದ್ಬಿಡ್ತಾನೇನೋ ಅನ್ನೋ ತರ ಇದ್ದಾನೆ. ಅಂತ ಅದ್ಭುತವಾದಂತ ನಂದಿ. ಇಲ್ಲಿ ಇನ್ನೊಂದು ವಿಶೇಷವನ್ನ ಸ್ಥಳೀಯರು ಹೇಳಿದ್ದಾರೆ. ಇನ್ನೊಂದು ವಿಶೇಷವನ್ನ ಸ್ಥಳೀಯರು ಹೇಳಿದ್ದಾರೆ. ಆ ನಂದಿ ಮೇಲ್ಗಡೆ ಒಂದು ಕಿಂಡಿ ಇದೆ, ನೀವು ನೋಡ್ತಾ ಇದ್ದೀರಾ. ತೋರಿಸಿ ಮಂಜು ಅದನ್ನ, ಅಲ್ಲಿ ತೋರಿಸಿ ಅದನ್ನ. ಆ ನಂದಿಯ ಮೇಲಿರ್ತಕ್ಕಂಥ ಕಿಂಡಿಯಿಂದ ಶುರುವಾಗುವಂತ ಬೆಳಗಿನ ಸೂರ್ಯ ಕಿರಣಗಳು ನಂದಿಯ ಎರಡು ಕೊಂಬಿನ ಮಧ್ಯದಿಂದ ತಾಗಿ ಸೀದಾ ಕಾಳೇಶ್ವರ, ನೀಲಕಂಠೇಶ್ವರ ಕಾಳೇಶ್ವರನನ್ನ ತಲುಪುತ್ತೆ.
ನೋಡ್ರಿ, ಹಾ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಇದನ್ನ. ಹಾ ಬೆಳಗಿನ ಸೂರ್ಯ ಕಿರಣ ಹೇಗೆ ನಾವು ಹಂಪೆಯಲ್ಲಿ ಪಂಪಾ ವಿರೂಪಾಕ್ಷನನ್ನ ನೋಡ್ತೀವೋ ಹಾಗೆಯೇ ನಾವು ಕಾಳಗಿಯಲ್ಲಿ ಕಾಳೇಶ್ವರನನ್ನು ಸಹ ನೋಡ್ಬೇಕು. ಯಾರ್ಯಾರು ಕಡಿಮೆ ಇಲ್ಲ ರೀ, ಅಷ್ಟೇ ಅಷ್ಟೇ ಪುರಾತನನಾದಂಥ ಕಾಳೇಶ್ವರ ಇವನು. ಹೇಗೆ ಪಂಪಾ ವಿರೂಪಾಕ್ಷನಿಗೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ ಅಂತ ನಾನು ಹೇಳ್ತೀನೋ, ಈ ಕಾಳೇಶ್ವರನಿಗೂ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ನಾಲ್ಕು ಯುಗಗಳಿಂದ ಸ್ಥಾಪನೆ ಆಗಿರತಕ್ಕಂಥ ಅತ್ಯಪರೂಪದ ಈಶ್ವರ ಈ ಕಾಳೇಶ್ವರ. ನಾಲ್ಕು ಯುಗಗಳಿಂದ, ಸತ್ಯ ಯುಗದಿಂದ ಕಲಿಯುಗದವರೆಗೆ ಇಲ್ಲಿನ ಭಕ್ತರನ್ನ ಹರಿಸಿರತಕ್ಕಂಥ ಅತ್ಯಂತ ಅಪರೂಪದ ಕ್ಷೇತ್ರ ಕಾಳಗಿ. ನೀವು ಬಂದಿಲ್ಲ ಅಂದ್ರೆ ನೀವು ಅಲ್ಲೇ ಇದ್ದು ಬಿಡಿ, ವೇಸ್ಟ್ ನೀವು. ಅರ್ಥ ಆಯ್ತಾ? ಬನ್ನಿ ಮುಂದಕ್ಕೋಣ. ನೋಡಿದಷ್ಟು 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 ಕಲ್ಯಾಣದ ಚಾಲುಕ್ಯರು ಎಷ್ಟು ದೊಡ್ಡ ಶಿವಭಕ್ತರಾಗಿದ್ರು ಅನ್ನೋದಕ್ಕೆ ನೋಡಿದಷ್ಟು ಶಿವಲಿಂಗಗಳನ್ನ ಇಲ್ಲಿ ಹನ್ನೆರಡನೇ ಶಿವಲಿಂಗದಲ್ಲಿ ಮತ್ತೊಂದು ಶಿವಲಿಂಗವನ್ನ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ತೋರಿಸಿ ಮಂಜು. The same style, ಭೂ ಭೂಮಟ್ಟಕ್ಕೆ ಸರಿಸಮನಾಗಿ ಸುಂದರನಾದಂತ ಈಶ್ವರನನ್ನ ನೀವು ನೋಡ್ತಾ ಇದ್ದೀರಾ. ಭೂಮಟ್ಟಕ್ಕೆ ಸರಿಸಮನಾದಂತ ಈಶ್ವರ. ಮತ್ತೊಬ್ಬ ಈಶ್ವರನನ್ನ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ತೋರಿಸಿ ಮಂಜು. ಈ ದೇವಸ್ಥಾನಗಳೆಲ್ಲ ಉಚ್ಛ್ರಾಯದ ಸ್ಥಿತಿಯಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತ ಸುಮ್ಮನೆ ನೀವು ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಸ್ಪೀಚ್ಲೆಸ್ ಆಗ್ಬಿಡ್ತೀರಾ ಕಣ್ರಿ, ಸ್ಪೀಚ್ಲೆಸ್. ಇವುಗಳು ಉಚ್ಛ್ರಾಯ ಸ್ಥಿತಿಯಲ್ಲಿ ಇವತ್ತು ಇದನ್ನ ನಾವು ನೆಗ್ಲೆಕ್ಟ್ ಮಾಡಿ ಒಂದು ಸಾವಿರ ವರ್ಷಗಳಾದ ಮೇಲೇನೆ ಇಷ್ಟು ಚೆನ್ನಾಗಿ ನಮ್ಮ ಕಣ್ಣಿಗೆ ಕಾಣಿಸ್ಬೇಕಾದ್ರೆ ಇದು ಉಚ್ಛ್ರಾಯದ ಸ್ಥಿತಿಯಲ್ಲಿ ಎಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ರಿ ಅಲ್ವೇನ್ರಿ? ಇದನ್ನೆಲ್ಲ ನೋಡೋದಕ್ಕೆ ನೋಡಿ ಈ ಕಂಬಗಳನ್ನ, ಗ್ರಾನೈಟಿನ ಕಂಬಗಳನ್ನ ಇವರು ಎಂದಿನಂತೆ ಇದನ್ನ ಪೇಂಟ್ ಮಾಡಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈ ಪೇಂಟ್ ಎಲ್ಲ ತೆಗಿಬೇಕು. ನೋಡಿ ಎಂಥ ಅದ್ಭುತವಾದಂತ ಕೆತ್ತನೆ. ಇವೆಲ್ಲ ಕಲ್ಯಾಣದ ಚಾಲುಕ್ಯರ ಸಿಗ್ನೇಚರ್ ಸ್ಟೈಲ್ ಕಂಬಗಳಿವೆಲ್ಲ. ಅರ್ಥ ಆಯ್ತಾ? ಈಗ ಇದನ್ನೆಲ್ಲ ನೋಡಿದ್ರೆ ಈ ಪ್ರಾಂಗಣನ, ಇದು ಸುಮ್ಮನೆ ಒಂದು ಇಂಥದ್ದು ಅದ್ಭುತವಾದಂತ ಇನ್ನೂ ಹಲವು ದೇವಸ್ಥಾನಗಳು ನೀವು ಎಲ್ಲಿಯೂ ಕಾಣದ, ಬಹುಶಃ ನೀವು ನಮ್ಮ ದಕ್ಷಿಣ ಭಾರತದಲ್ಲಿ ಎಲ್ಲಿಯೂ ಕಾಣದ ಸುತ್ತಲೂ ನೀರಿನಿಂದ ಆವೃತವಾದಂತ ಅನಂತ ಪದ್ಮನಾಭನನ್ನ ನೀವೆಲ್ಲಿಯೂ ನೋಡಲಾರಿರಿ. ಯಾಕೆಂತಂದ್ರೆ ಶೇಷಾಚಲನಾದಂತ ಮಹಾವಿಷ್ಣು ತಾನು ಕ್ಷೀರಸಾಗರದಲ್ಲಿ ಮಲಗಿರತಕ್ಕಂಥ ದೃಶ್ಯವನ್ನ ನೀವು ನಾವು ನೀವು ಪಿಕ್ಚರ್ ಅಲ್ಲಿ ನೋಡಿದೀವಿ. ಅದನ್ನ ನಿಜವಾಗಿ ನೋಡುವಂತ ಸಮಯ ತೋರಿಸ್ತೀನಿ, ಬನ್ನಿ.